SGRA ಎನ್ನುವಂಥ ಒಂದು ಕಂಪನಿಯ ಹೆಸರಿನಲ್ಲಿ ಒಂದು ರೀತಿಯಾದಂತಹ ಫೇಕ್ ಕಂಪನಿಯನ್ನು ಕ್ರಿಯೇಟ್ ಮಾಡಿ ಸುಮಾರು 100ಕ್ಕೂ ಹೆಚ್ಚು ಜನರಿಗೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಹಣವನ್ನು ವಂಚನೆ ಮಾಡಿದ್ದಾರೆ ಎನ್ನುವಂಥ ಒಂದು ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಯಶವಂತಪುರ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಗೆ 20ಕ್ಕೂ ಹೆಚ್ಚು ಜನ ಬಂದು ದೂರನ್ನು ಕೊಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವೀಗ ಅವ್ರ ಜೊತೆಗೆ ಇದ್ದೇವೆ. ಯಾವ ರೀತಿಯಾಗಿ ಈ ವಂಚನೆ ನಡೆದಿದೆ ಅನ್ನುವಂಥ ಒಂದು ವಿಚಾರವಾಗಿ ಅವ್ರ ಹತ್ರ ಮಾತಾಡ್ತಾ ಹೋಗೋಣ. ಮೇಡಮ್ ನಮಸ್ತೆ, ನಿಮ್ಮ ಹೆಸರೇನು? ಇದು ಏನು ಈ ಪ್ರಕರಣ? ಯಾವ ರೀತಿಯಾಗಿ ನೀವು ಹಣವನ್ನು ಹೂಡಿಕೆಯನ್ನು ಮಾಡಿದ್ರಿ? ಯಾವ ರೀತಿಯಾಗಿ ವಂಚನೆ ಆಗಿದೆ ನಿಮಗೆ?
ಸರ್, ನಮ್ಮ ಹೆಸರು ಶಾಂತಿ ಅಂತ, ನಾವು ರಾಜಾಜಿನಗರ. ಸರ್, ನಮ್ಮ ಮನೆ ಬಾಗ್ಲ ಹತ್ರ ಬಂದು ನಾವು ಆಫೀಸಲ್ಲಿ ವರ್ಕ್ ಮಾಡ್ತಾಯಿದ್ವಿ. ಈ ಥರ SGRE company ಇದೆ ಆನ್ಲೈನಲ್ಲಿ ಅಂತ ಹೇಳಿ ನಮ್ಮ ಹತ್ರ 2,500 ಕಲೆಕ್ಟ್ ಮಾಡಿದ್ರೆ ಡೈಲಿ ಪೇಮೆಂಟ್ ಬರುತ್ತೆ, ನಿಮಗೆ ಹಾಲು ಖರ್ಚಿಗಾಗತ್ತೆ. ಮತ್ತು ಮತ್ತೊಂದು ಇದರಲ್ಲಿ ನೀವು ಬಂದರೆ ನಿಮಗೆ ಸ್ಯಾಲ್ರಿ ಕೊಡಿಸ್ತೀನಿ, ನಾನು ಆಫೀಸ್ ನೋಡಿದ್ದೀನಿ, ಹೆಡ್ ಆಫೀಸ್ ನೋಡಿದ್ದೀನಿ, ಗುರುಗ್ರಾಮ್ ಅಂತ ಹೇಳಿದ್ರು. ಈ ಥರ ನಮಗೂ ಸ್ಯಾಲ್ರಿ ಬರ್ತಾಯಿದೆ, ನೀವು ಸ್ಯಾಲ್ರಿಗೆ ವರ್ಕ್ ಮಾಡೋಂಗಿದ್ರೆ ವರ್ಕ್ ಮಾಡಿ ಅಂತ ಹೇಳಿ ಪರಮು ಲತಾ ಅಂತ ನಮ್ಮನ್ನು ಇಂಟ್ರೊಡ್ಯೂಸ್ ಮಾಡಿದ್ರು ಸರ್. ಇದಕ್ಕೆ ವೆಬ್ಸೈಟ್ಗೆ, ಇದು ವೆಬ್ಸೈಟು ಲಿಂಕನ್ನ ಕಳಿಸಿ ಪರಮಲತಾ ಅವರು ಅದಕ್ಕೆ ಲಿಂಕ್ ಒಂದು ಕಳಿಸಿ ಆ ಕೋಡ್ ಮುಖಾಂತರದಿಂದ ಅಡ್ಮಿನ್ ಕಡೆಯಿಂದ ನಮಗೆ ಆ್ಯಕ್ಟಿವೇಷನ್ ಮಾಡಿಸ್ಕೊಡ್ತಾಯಿದ್ರು. ಪರಮಲತಾ ಅವರು ಇದಕ್ಕೆ ಫಸ್ಟು ಸ್ಟಾರ್ಟಿಂಗಲ್ಲಿ ಕಮ್ಮಿ ಅಮೌಂಟ್ ಇದ್ದಾಗ ಆನ್ಲೈನ್ ಮುಖಾಂತರ ತೊಗೊತಾಯಿದ್ರು, ಗೆಟ್ವೇಯಿಂದ ತೊಗೊತಾಯಿದ್ರು.
ಅಲ್ಲ, ಈಗ ಅಂದ್ರೆ ನಿಮ್ಮ ಮನೆಗೆ ಫಸ್ಟ್ ಬಂದು ಭೇಟಿಯಾಗಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾ ಇದ್ರು ಅವರು?
ಹೌದು ಸರ್, ನಮ್ಮ ನಮ್ಮ ಮನೆಗೆ ಅವ್ರವ್ರ ಮನೆಗೆ ನನ್ನ ಕಡೆಯಿಂದ ಫಸ್ಟ್ ನನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ರು ಪರಮನವರು. ನನ್ನ ಕಡೆಯಿಂದ ಮುಖಾಂತರದಿಂದ ನಾನು ನಮ್ಮ ಕಡೆಯಿಂದ ಒಂದು 150 ಜನನ ಇಂಟ್ರೊಡ್ಯೂಸ್ ಮಾಡಿಸಿದ್ದೀನಿ, ನನ್ನ ಕಡೆಯಿಂದ ರೆಫರ್ ಮಾಡಿದ್ದೀನಿ. ಒಬ್ಬರು ಏನೋ ಕಮಿಷನ್ ಒಬ್ಬರನ್ನ ಸೇರಿಸಿದ್ರೆ ಇಷ್ಟು ಕಮಿಷನ್ ಮತ್ತು ಸ್ಯಾಲ್ರಿ ಬರುತ್ತಂತ ಹೇಳಿ ನಮ್ಮನ್ನು ಜಾಯಿನ್ ಮಾಡಿಬಿಟ್ರು. ಇದು ಏನು ಮಾಡಿದ್ರು ಅಂದರೆ ಸರ್, 2,500 ಅಂತ ಹೇಳಿದಾಗ ನಮಗೆ ಕರೆಕ್ಟಾಗಿ ಹೋಗ್ತಾಯಿತ್ತು ವೆಬ್ಸೈಟು. ಇವ್ರು ಕ್ಯಾಶ್ ಮುಖಾಂತರ ಯಾವಾಗ ಕಲೆಕ್ಟ್ ಮಾಡಿದ್ರು ಅಂದರೆ 7ನೇ ತಾರೀಕಿಂದ ಕ್ಯಾಶ್ ಮುಖಾಂತರ ಕಲೆಕ್ಟ್ ಮಾಡಿದ್ರು. ಗೇಟ್ವೇ ಓಪನ್ ಆಗ್ತಾಯಿಲ್ಲ, ನೀವು ಕ್ಯಾಶ್ ಕೊಡಲೇಬೇಕು, ಯಾವುದೇ ರೀತಿ ನಾವು ಆನ್ಲೈನ್ ಮಾಡೋದು ಇಲ್ಲ, ನೀವು ಮಾಡಲೂಬೇಡಿ, ನನ್ನ ಅಕೌಂಟಿಗೆ ಹಾಕಬೇಡಿ, ನಮ್ಗೆ ಕ್ಯಾಶೇ ಬೇಕು ಅಂತ ಪರಮ ಅವರು ನಮ್ಮ ಹತ್ರ ಏನು ಮಾಡಿದ್ರು, ಮನೆ ಮನೆ ಬಾಗ್ಲ ಹತ್ರ ಬಂದು ಎಲ್ಲರ ಹತ್ರ ಅವ್ರವ್ರ ಹತ್ರ ನಾನು ಗ್ಯಾರಂಟಿ ಅಂತಲೇ ಹೇಳಿರೋದು ಪ್ರೂಫ್ ಇದೆ ನನ್ನ ಹತ್ರ. ಮನೆ ಮನೆ ಬಾಗ್ಲ ಹತ್ರ ಬಂದು ದುಡ್ಡು ಕಲೆಕ್ಟ್ ಮಾಡಿದ್ರು ಸರ್. ಅದನ್ನು ಇವ್ರು ಅಮೌಂಟ್ ಯಾವತ್ತಿಂದ ಕಲೆಕ್ಟ್ ಮಾಡಿದ್ರು ಅವತ್ತಿಂದ ನಮ್ಗೆ ಅಕೌಂಟಿಗೆ ದುಡ್ಡು ಬರ್ತಾಯಿಲ್ಲ. ಯಾಕೆ ನೀವು ಅಮೌಂಟ್ ಕಲೆಕ್ಟ್ ಮಾಡಿದ್ಮೇಲೆ ಯಾಕೆ ದುಡ್ಡು ಬರ್ತಾ ಇಲ್ಲ ಅಂತ ಕೇಳಿದ್ದಕ್ಕೆ ನಾವು ಕೊಟ್ಟಿದ್ದೀವಿ, ಅಲ್ಲಿ ತಲುಪಿಸಿದ್ದೀವಿ ಕಂಪ್ನಿಗೆ, ಕಂಪ್ನಿಯಿಂದ ಬಂದಮೇಲೆ ನಾವು ರೆಫರ್ ಮಾಡ್ತೀವಿ ಅಂತ ಹೇಳಿದ್ರು ಸರ್. ಅದಕ್ಕೂ ನಮಗೆ ಒಂದು ವಾರ ಟೈಮ್ ಕೇಳಿದ್ರು, ದುಡ್ಡು ಯಾಕೆ ಬರ್ತಾ ಇಲ್ಲ ಅಂದಿದ್ದಕ್ಕೆ ಯಾರೋ ಸತ್ತಿರೋದನ್ನ ತೆಗೆದು ನಮಗೆ ವೀಡಿಯೋ ಕಳಿಸ್ಬಿಟ್ಟು ಗ್ರೂಪ್ಗೆ ಇವ್ರು ಸತ್ತಿದಿಂದಾನೇ ಚೀಫ್ ಅವರು ಅಂತ ನಮಗೆ ಸುಳ್ಳು ಹೇಳಿದ್ರು. ಆದ್ದರಿಂದ ನಾವು ಹುಷಾರಾಗ್ಬಿಟ್ವಿ, ಇದು ಯಾಕೋ ಫೇಕ್ ಆಗ್ತಾಯಿದೆ ಅಂತ ನಾವು ಅವತ್ತಿಂದ ಅವ್ರನ್ನ ಜಗಳ ಮಾಡ್ತಾಯಿದ್ವಿ. ನಮ್ಮ ಅಮೌಂಟ್ ಏನಿದೆ ರಿಟರ್ನ್ ಕೊಟ್ಬಿಡಪ್ಪ, ನಮಗೆ ಬೇಡ ಯಾವುದೂ, ನಮಗೆ ದುಡ್ಡು ವಾಪಸ್ ಕೊಡಿ ಅಂತ ಕೇಳಿದ್ವಿ ಸರ್. ಅವ್ರು ಪರಮ ಅವ್ರು ನಾನು ಯಾಕೆ ವಾಪಸ್ ಕೊಡಬೇಕು, ನಾನು ಅಲ್ಲಿ ಕಂಪ್ನಿ ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ಆಯ್ತಪ್ಪ, ನಾವು ನಿಮಗೆ ದುಡ್ಡು ಕೊಟ್ಟಿದ್ದು ನಮ್ಗೆ ಪ್ರೂಫ್ ಐತೆ, ನೀನು ಎಲ್ಲಿ ಕೊಟ್ಟಿದ್ದೆ ನಮ್ಗೆ ತೋರಿಸಿ ಅಂದರೆ ಅವ್ರು ತೋರಿಸ್ತಾ ಇಲ್ಲ ಸರ್, ಪ್ರೂಫನ್ನು ತೋರಿಸ್ತಾ ಇಲ್ಲ. ನಮ್ಮ ಕೈ ಸಿಕ್ಕರು ಸ್ಟೇಷನಲ್ಲಿ ಬಂದ್ರು.
ಅಂದ್ರೆ ನೀವು ಅಮೌಂಟ್ ಕಟ್ತಾ ಇದ್ದಂಗೆ ಅದಕ್ಕೆ ಎಷ್ಟು ಬೇಕು ರಿಟರ್ನ್ಸ್ನ ಸ್ಟಾರ್ಟಿಂಗಲ್ಲಿ ಕೊಟ್ಟಿದ್ದಾರೆ ನಿಮಗೆ?
ಹಾಂ, ಬರೀ ನಾವು 2,500 ಮೇಲೆ ಮಾಡಿಲ್ಲ ಸರ್ ಯಾರೂ ಜಾಸ್ತಿ. 7ನೇ ತಾರೀಕಿಂದ 13,000ದಿಂದ ಸ್ಟಾರ್ಟ್ ಆಗಿ ಇವತ್ತಿನವರೆಗೂ ನಮಗೆ ಪೇಮೆಂಟ್ಗಳು ಕರೆಕ್ಟಾಗಿ ಬಂದಿಲ್ಲ. ಅದನ್ನು ನಾವು
ಅಲ್ಲ, ಅಂದ್ರೆ ಈಗ ನೀವು 2,500 ದಿನ ಕಟ್ಟಿದ್ರೆ ಅದಕ್ಕೆ ಎಷ್ಟು ರಿಟರ್ನ್ ಕೊಡ್ತಾ ಇದ್ರು ಅವರು?
2,500ಕ್ಕೆ ಒಂದಿನ ಪರ್ ಡೇ ನಮಗೆ 50 ರೂಪಾಯಿ ಅಂತ ಹೇಳಿ 360 ದಿವಸ ಕೊಡ್ತೀನಿ ಅಂತ ಕಂಪ್ನಿ ಹೇಳಿದ್ರು. ನಮಗೂ ಹಾಲು ಖರ್ಚಿಗಾಗತ್ತೆ, ಮನೆ ಖರ್ಚಿಗಾಗತ್ತೆ ಅಂತ ಒಬ್ಬೊಬ್ಬರು ನಾವು ಪರ್ಸ್ನಲಾಗಿ ಹಾಕ್ಕೊಂಡ್ವಿ. ಡೈಲಿ ಖರ್ಚಿಗೆ ಹುಡ್ಕೋದು ಬೇಡ, ಒಂದು 200 ರೂಪಾಯಿ 300 ರೂಪಾಯಿ ಬರಲಿ ಡೈಲಿ ಅಂತ 2,500 3 ಹಾಕ್ಕೊಳ್ಳೋದು, 4 ಹಾಕ್ಕೊಳ್ಳೋದು ಹಂಗೆ ಮಾಡಿದ್ವಿ ಸರ್. ನೆಕ್ಸ್ಟ್ ಇವರು 13,000 ಯಾವಾಗ ಸ್ಟಾರ್ಟ್ ಮಾಡಿದ್ರು, ನನಗೆ ಅವು ಫ್ರಾಡ್ ಮಾಡಿದ್ರು. ಸೋಮವಾರ ನಮ್ಗೆ ವಿಡ್ರಾ ಕೊಡಿಸಿ ಯಾಕೆ ಪ್ರಾಬ್ಲಮ್ ಆಯ್ತು ಅಂದರೆ ಚೀಫ್ ಸತ್ತೋದ್ರು ಅಂತ ಸುಳ್ಳು ಹೇಳಿದ್ರು ಸರ್. ಅದಕ್ಕೆ ಇವ್ರಿಗೆ ಸಂಬಂಧನೇ ಇಲ್ಲ. ಮತ್ತು ನಮ್ಗೇನು ಮಾಡಿದ್ರು, ಒಂದು ವಾರ ಟೈಮ್ ಕೇಳಿದ್ರು ಸರ್. ಸೋಮವಾರ ವಿಡ್ರಾ ಬರುತ್ತಂತ ಟೈಮ್ ಕೇಳಿದ್ರು. ಸೋಮವಾರ ಮಾರ್ನಿಂಗ್ ವಿಡ್ರಾ ಬರುತ್ತಂತ ನಾವು ಕಾಯ್ತಾ ಇದ್ದಾಗ ಬೆಳಿಗ್ಗೆನೇ ನ್ಯೂಸ್ ಅನೌನ್ಸ್ಮೆಂಟ್ ಮಾಡಿದ್ರು. ಯಾರು ಬಿನೇಣ ಅಂತ ಅವರೇ ಅಡ್ಮಿನ್ ಅಂತ ನಮ್ಗೆ ಹೇಳಿದ್ರು ಪರಮವರು. ಮತ್ತು ಪರಮಲತಾ ಆ್ಯಕ್ಟಿವೇಷನ್ ಮಾಡಿಸಿದ್ರೇ ಅದು ಆಗೋದು, ನಾವಂತೂ ಆ್ಯಕ್ಟಿವೇಷನ್ ಮಾಡ್ಸೋಕ್ಕೆ ನಮ್ಮ ಕೈಯಲ್ಲಿ ಆಗಲ್ಲ. ಈ ವೆಬ್ಸೈಟನ್ನು ಅವರೇ ಕಳಿಸ್ತಾ ಇದ್ರು ಲಿಂಕ್ನ. ಇವ್ರು ಏನು ಮಾಡಿದ್ರು, ಸೋಮವಾರ ಅದು ಇದು ವಿಡ್ರಾ ಬಂದಿಲ್ಲ, ಏನು ಪ್ರಾಬ್ಲಮ್ ಅಂದರೆ ನೀವು 2,000 ರೂಪಾಯಿ ಕಟ್ಟಿದರೆ ನಿಮ್ಮ ದುಡ್ಡು, ನಮ್ಮದು ಲಕ್ಷಾಂತರ ರೂಪಾಯಿ ಇತ್ತು ಸರ್ ವೆಬ್ಸೈಟ್ ಅದು ಅಸೆಟಲ್ಲಿ, ಅದನ್ನು ಕ್ಲಿಯರೆನ್ಸ್ ವಿಡ್ರಾ ಕೊಡೋಣ ಅಂದರೆ ಆಗಲಿಲ್ಲ. ಯಾಕೆ ಆಗಲಿಲ್ಲ ಅಂತ ನಾವು ಪ್ರಶ್ನೆ ಮಾಡಿದಾಗ 2,000 ರೂಪಾಯಿನ ಮತ್ತೆ ರೀಚಾರ್ಜ್ ಮಾಡಿ ನಿಮ್ಮ ಅಮೌಂಟ್ ನಿಮ್ಗೆ ತಲುಪತ್ತೆ ಅಂತ ಹೇಳಿದ್ರು. ನೀವು ಫ್ರಾಡ್ ಮಾಡ್ತಾಯಿದ್ದೀರಾ
ಈಗ ನೀವೊಬ್ಬರು, ನೀವು ಎಷ್ಟು ತಿಂಗಳಿಂದ ಅಮೌಂಟ್ ಕಟ್ತಾ ಇದ್ದೀರಾ? ನೀವು ಒಬ್ಬರು ಎಷ್ಟು ಅಮೌಂಟ್ ಕಟ್ಟಿದ್ದೀರಾ?
ಸರ್. ನನ್ನ ಪರ್ಸ್ನಲಾಗಿ ನಾನು 2.5 ಲಕ್ಷ ಹಾಕಿದ್ದೀನಿ. ನಾನು ಇನ್ಕ್ಲೂಡ್ ನನ್ನ ಟೀಮ್ ಅವರೇ ಇಲ್ಲಲ್ಲ, ತುಂಬ ಜನ ಇರೋದು. ನನ್ನ ಟೀಮ್ ಅವರೇ ಸುಮಾರು ನಮ್ಮದು ಒಂದು 25 ಲಕ್ಷ ಹತ್ರ ಹತ್ರ ಬಂದ್ಬಿಡ್ತು ಸರ್ ಅಮೌಂಟು. ನನ್ನ ಪರ್ಸ್ನಲ್ ಅಮೌಂಟ್ ಬಂದ್ಬಿಟ್ಟು 2.5 ಲಕ್ಷ ಸರ್.
ಓಕೆ, ಒಟ್ಟಾರೆಯಾಗಿ ಅಂದಾಜಲ್ಲಿ ನಿಮ್ಮ ಜೊತೆಗಿರೋರಾಗಿರ್ಬೋದು ಅಥವಾ ಸೇರ್ ಹಾಕಿದವರಾಗಿರ್ಬೋದು, ಒಟ್ಟಾರೆ ಎಷ್ಟು ಅಮೌಂಟನ್ನು ಅವ್ರಿಗೆ ಕಟ್ಟಿರ್ಬೋದು, ಎಷ್ಟು ಫ್ರಾಡ್ ಆಗಿದೆ?
ಸರ್ ಇದು ಫ್ರಾಡ್ ಆಗಿರೋದು ನಾವು ಗ್ರೂಪ್ ಅಂತ ಅರೇಂಜ್ ಮಾಡಿದ್ವಿ ಸರ್. ಇದು ಫ್ರಾಡ್ ಆಗಿರೋದು 98 ಲಕ್ಷ ಕಲೆಕ್ಟ್ ಮಾಡಿದ್ದಾರೆ ಪರಮವರು. ಲತಾ ಅವರು 60 ಲಕ್ಷ ಕಲೆಕ್ಟ್ ಮಾಡಿದ್ದಾರೆ ಅಂತ ನಮ್ಗೆ ಇನ್ಫಾರ್ಮೇಷನ್ ಬಂತು. ಗ್ರೂಪಲ್ಲಿ ಎಲ್ಲ ಹಾಕೋದು ಶುರು ಮಾಡಿದ್ರು ಸರ್. ನಾವು ಯಾವಾಗ ಅನೌನ್ಸ್ಮೆಂಟ್ ಮಾಡಿದ್ವೋ ನಮ್ಮ ಗ್ರೂಪ್ಗೆ ಹ್ಯಾಡ್ ಆಗ್ತಾ ಇದ್ದಾರೆ ಅವರೆಲ್ಲ ಪ್ರತಿಯೊಬ್ಬರು.
ಈ ಪರಮ್ ಮತ್ತು ಲತಾ ಯಾರು?
ಪರಮಲತಾ ಅಂತ ಇವರು ಬಂದ್ಬಿಟ್ಟು ನಮ್ಮ ಡಿಸೆಂಬರ್ ನಾವು ಶ್ರೀಗುರು ಸೂಪರ್ ಮಾರ್ಕೆಟಲ್ಲಿ ವರ್ಕ್ ಮಾಡೋದ್ರಿಂದ ಅಲ್ಲಿ ಬಂದು ನಮ್ಗೆ ಇಂಟ್ರೊಡ್ಯೂಸ್ ಆದರು. ಅಲ್ಲಿ ಮುಖಾಂತರ ನಮ್ಗೆ ಇಂಟ್ರೊಡ್ಯೂಸ್ ಆಗಿ ನಮ್ಮ ಕಡೆಯವ್ರನ್ನೆಲ್ಲ ಪರಿಚಯ ಮಾಡ್ಕೊಂಡು ನಮಗೆ ಈ ಥರ ಇದೆ ಅಂತ ಅವರೇ ನಮಗೆ ಪರಿಚಯ ಮಾಡಿ, ಈ ಥರ ಇದೆ ಆನ್ಲೈನು, ನೀವು ದಿನ ದುಡ್ಡು ಮಾಡ್ಕೊಳ್ಳಿ, ಯಾಕೆ ಕಷ್ಟಪಡ್ತೀರಾ, ನಮ್ಮ ಮಕ್ಕಳಿಗೆ ಸರ್ ನಮ್ಮ ಮನೆ ಬಾಗ್ಲ ಹತ್ರ ನಾವು ಹಾಕಲ್ಲ ಅಂದರು ನಾನು ಗ್ಯಾರಂಟಿ ಅಂತ ಪರಮವರು ಮನೆ ಬಾಗ್ಲ ಹತ್ರ ಬಂದು ಕ್ಯಾಶ್ ತೊಗೊಂಡಿದ್ದಾರೆ ಸರ್. ಆ್ಯಕ್ಚುಲಿ ಹ್ಯಾಂಡಿಕ್ಯಾಪ್ಡಿಂದ ಹಿಡಿದ್ರು ಇರಲಿ, ಹ್ಯಾಂಡಿಕ್ಯಾಪ್ಡ್ ಸ್ಟ್ರೋಕ್ ಹೊಡೆದವರು ಇದ್ದಾರೆ ನನ್ನ ಕಡೆ. ಪಾಪ ನಿನ್ನೆನೂ ಹಾಸ್ಪಿಟ್ಲಿಗೆ ಹೋಗಿದ್ವಿ, ಅವ್ರಿಗೆ ಸ್ಟ್ರೋಕ್ ಹೊಡೆದಿದ್ದಕ್ಕೆ ಪ್ರಾಬ್ಲಮ್ ಆಗ್ಬಿಟ್ಟು ಅವ್ರ ಹತ್ರನೂ ನಾನು 7 ಲಕ್ಷ ಹಾಕ್ಸಿದ್ದೀನಿ ಸರ್. ಅವ್ರ ಹೆಸ್ರು ಇದೆ ಜಗನ್ನ ಅಂತ. ಇವರು ಬೇಡ ಅಂತ ನಾವು ಹೇಳಿದ್ವಿ ಸರ್, ನಾನು ಗ್ಯಾರಂಟಿ ನಿಮ್ಗೇನು ತಲುಪತ್ತೆ, ಜನವರಿ ತಿಂಗಳವರೆಗೂ ಇದು ಯಾವುದೇ ಥರ ಕಂಪ್ನಿ ಏನಾಗಲ್ಲ ಎಫೆಕ್ಟು, ನೀವು 100% ಹಾಕ್ಬೋದಕ್ಕ, ನಾವು ಅದು ಪ್ರೂಫ್ನೂ ಇದೆ ಸರ್, 100% ನಾವು ಗ್ಯಾರಂಟಿ ಕೊಡ್ತೀವಿ ಅಂತ ಅಕ್ಕ ಅಕ್ಕ ಅಂತ ಹೇಳಿ ನನ್ನ ಹತ್ರ ಹಾಕಿಸ್ಕೊಂಡಿದ್ದಾರೆ. ನಾವು ದುಡ್ಡನ್ನ ಕೇಳಿದ್ದಕ್ಕೆ ಅವ್ರು ಏನು ಮಾಡಿದ್ರು, ರಿವರ್ಸ್ ಮಾಡಿದ್ರು. ನೀನು ಕೇಳ್ಬಿಟ್ರೆ ನಾನು ನಿಮ್ಗೆ ತೋರಿಸ್ಬೇಕಾ ಅಣ್ಣ, ನಾನು ದುಡ್ಡು ಕೊಟ್ಟಿದ್ದೀನಿ ನಮಗೇನು ತಲುಪಿಸಿ ಅಂದರೆ ನಾನು ಯಾಕೆ ತಲುಪಿಸ್ಬೇಕು, ನಾನು ಸ್ಟೇಷನಲ್ಲಿ ತೋರಿಸ್ಕೊತೀನಿ, ಎಲ್ಲಿ ತೋರಿಸ್ಬೇಕು ಅಲ್ಲಿ ತೋರಿಸ್ತೀನಿ ಅಂತ. ಮೊನ್ನೆ ಕಂಪ್ಲೇಂಟ್ ಮಾಡಿದ್ದೀನಿ ಸರ್ ಇಲ್ಲಿ ಸ್ಟೇಷನಲ್ಲಿ, ಇಲ್ಲಿ ಯಶವಂತಪುರ ನಾವು ಶ್ರೀರಾಮ್ಪುರ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದೀನಿ ಸರ್.
ಓಕೆ ಮೇಡಮ್, ನೀವು ಎಷ್ಟು ಅಮೌಂಟ್ ಕಟ್ಟಿದ್ದೀರಾ ಮೇಡಮ್, ಎಷ್ಟು ಟೈಮಿಂದ ಕಟ್ತಾ ಇದ್ದೀರಾ, ಏನು ಹೇಳ್ತೀರಾ?
ಸರ್, ನಾವು ಬಂದ್ಬಿಟ್ಟು SK Lalitha ಅಂದ್ಬಿಟ್ಟು ನಾವು ಶ್ರೀರಾಮ್ಪುರದಲ್ಲಿ ವಾಸವಾಗ್ತಾ ಇರೋದು.
ನಾವು ಬಂದ್ಬಿಟ್ಟು ಎಲ್ಲ ನನಗೆ 2,500 ರೂಪಾಯಿಂದ ಎಲ್ಲ ಹೇಳ್ತಾಯಿದ್ರು. ಆದ್ರೂ ನಾನು ಸ್ವಲ್ಪ ಹಿಂದಕ್ಕೆ ಹೋಗ್ತಾಯಿದ್ದೆ. ಈಗ ಲಾಸ್ಟಾಗಿ 10ನೇ ತಾರೀಕು 11ನೇ ತಾರೀಕು ಬಂದ್ಬಿಟ್ಟು 36,000 ರೂಪಾಯಿ ಕೊಟ್ಟೆ. ಮಾರನೇ ದಿನ ಬಂದ್ಬಿಟ್ಟು 32,000 ರೂಪಾಯಿ ಕೊಟ್ಟೆ. ಅಷ್ಟು ಬೇಗ ಇದು ಫ್ರಾಡ್ ಆಗಿದೆ ಅಂತ ಹೇಳಿದ ತಕ್ಷಣ ನಾವು ಬಂದ್ಬಿಟ್ಟು ನಮಗೆ ಪರಮ್ ಯಾರಂತ ಗೊತ್ತಿರಲಿಲ್ಲ, ನಮಗೆ ಶಾಂತಿಯವರೇ ಗೊತ್ತಿತ್ತು. ಶಾಂತಿಯಿಂದನೇ ನಾವು ಎಲ್ಲನೂ ಶಾಂತಿ ಎಲ್ಲ ವಿಷಯದಲ್ಲೂ ನಮಗೆ ಒಳ್ಳೇದು ಮಾಡಿದ್ದಾರೆ. ಆದ್ರೂ ಬಂದ್ಬಿಟ್ಟು ಈ ವಿಷಯದಲ್ಲಿ ನಾವು ಯಾಮಾರಬಾರ್ದು ಅಂದ್ಬಿಟ್ಟು ನಮಗೆ ಸ್ವಲ್ಪ ಯಾಕೋ ಅನುಮಾನ ಬಂದು ಡ್ಯಾಡಿ ಹಿಂಗಾಯ್ತು ಅಂತ ಹೇಳಿದ ತಕ್ಷಣ ಇಲ್ಲಮ್ಮ ಇದು ನಾವು ಒಂದು ಬಗೆ ಹರಿಸ್ಬೇಕು, ಒಂದು ಸಜೆಷನ್ ತೊಗೊಬಿಟ್ಟು ನಮ್ಗೆ ಏನಾದ್ರು ಒಂದು ಹೆಲ್ಪ್ ಆಗಬೇಕು ಅಂದ್ಬಿಟ್ಟು ನಾವು ಶ್ರೀರಾಮ್ಪುರ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅಲ್ಲಿಂದ ಬಂದ್ಬಿಟ್ಟು ಅವರು ಇಲ್ಲಿಗೆ ಕಳಿಸ್ಕೊಟ್ರು ಸರ್. ನಮಗೆ ಎಲ್ಲ ಒಳ್ಳೆ ಸಜೆಷನ್ ಬೇಕು, ಒಳ್ಳೆ ರೀತಿಯಿಂದ ನಮ್ಗೆ ಈ ಥರ ಈ ಫ್ರಾಡ್ಗಳು ಇನ್ನೂ ಯಾರು ಆ ಥರ ಮಾಡಬಾರ್ದು. ಪ್ರಪಂಚದಲ್ಲಿ ಯಾವುದೇ ಆಗಲಿ ಈ ಥರ ಫ್ರಾಡ್ ನಮ್ಮಿಂದ ಇದೇ ಲಾಸ್ಟ್ ಆಗಬೇಕು, ಇನ್ನು ಯಾರು ಮುಂದಕ್ಕೆ ಆ ಥರ ಮಾಡಬಾರ್ದು ಅಂದ್ಬಿಟ್ಟು ನಿಮ್ಮನ್ನು ಬೇಡ್ಕೊಳ್ತೀವಿ sir.
Okay, thank you madam.
Thank you sir.
Sir, ಈಗ ನೀವು ಎಷ್ಟು ಅಮೌಂಟ್ ಹಾಕಿದ್ದೀರಾ? ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನೀವು ಎಷ್ಟು ಟೈಮಿಂದ ಇವ್ರ ಜೊತೆ ಎಲ್ಲ ಕಾಂಟ್ಯಾಕ್ಟಲ್ಲಿ ಇದ್ದೀರಾ? ಎಷ್ಟು ಟೈಮಿಂದ ಫ್ರಾಡಿಗೆ ಒಳಗಾಗಿದ್ದೀರಾ ನೀವು?
ಇದು ಲಾಸ್ಟು 1.5 ಮಂತ್ ಕಾಂಟ್ಯಾಕ್ಟಲ್ಲಿ ಇದ್ದೀವಿ. ಆವಾಗಿಂದ ಇನ್ವೆಸ್ಟ್ಮೆಂಟು ಅದು ಡಿವೈಸ್ ತಕ್ಕಂತೆ ಬರುತ್ತೆ, ಅದೇ ಇನ್ವೆಸ್ಟ್ಮೆಂಟ್ ಆಗ್ತಾಯಿದ್ವಿ. ಒಂದು 7 ಲ್ಯಾಕ್ಸ್ವರೆಗೂ ಹಾಕಿದ್ದೀವಿ. ನಮ್ಮ ಫ್ರೆಂಡ್ ನಾವು ಸಹ ಇಂಟ್ರಡಕ್ಷನು ಕಮ್ಮಿ ಹಾಕಿದ್ರು ನಮ್ಮ ಫ್ರೆಂಡ್ ಸರ್ಕಲ್ ಅವ್ರು ಹಾಕಿದ್ದಾರೆ, ಅವರು ಅವ್ರಿಗೆಲ್ಲ ದುಡ್ಡು ಬಂದಿಲ್ಲ. ಆಮೇಲೆ ಒಂದು ಅವೇರ್ನೆಸ್ ವೀಡಿಯೋ ನೋಡಿದ್ಮೇಲೆ ಅವ್ರು ಫಾರ್ವರ್ಡ್ ಮಾಡಿದೆ ನಾನು ಅವ್ರಿಗೆ, ಪೊಲೀಸವ್ರು ಹಾಕಿದ್ದು. ಆವಾಗಿಂದ ನಾವು ಹುಷಾರಾದ್ವಿ. ಆಮೇಲೆ ಇಂಟ್ರೊಡ್ಯೂಸ್ ಮಾಡಿದ್ರು ಕಮ್ಮಿ ಮಾಡಿದ್ವಿ. ಇವ್ರು ಯಾವಾಗ ಕ್ಯಾಶ್ ಕಲೆಕ್ಷನ್ ಸ್ಟಾರ್ಟ್ ಮಾಡಿದ್ರು ಆವಾಗ ನಮ್ಗೆ ಗೊತ್ತಾಯ್ತು ಫ್ರಾಡು ಅಂತ. ಅವೇರ್ನೆಸ್ ಆಗಿ ಆವಾಗಿಂದ ಅವ್ರನ್ನ ವಿಚಾರಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದಾಗಿಂದ ಇವ್ರು ಸ್ಟಾಪ್ ಮಾಡಿಬಿಟ್ರು. ಎಲ್ಲ ಗೇಟ್ವೇನ ಸ್ಟಾಪ್ ಮಾಡೋರು, ಐಡಿನ ಬ್ಲಾಕ್ ಮಾಡಿದ್ರು, ಅಡ್ಮಿನೇ ಓಪನ್ ಮಾಡೋಕ್ಕಾಗೋದು, ಅಡ್ಮಿನೇ ಕ್ಲೋಸ್ ಮಾಡೋಕ್ಕಾಗೋದು, ಆ ಥರ ಎಲ್ಲ ಸುಳ್ಳು ಸುಳ್ಳು ಹೇಳ್ತಾರೆ. ಒಂದು ದಿನ ಒಂದೊಂದು ಒಂದು 10 ಡೇಸ್ವರೆಗೂ ಹಂಗೆ ಎಳ್ದಾಡ್ತಾಯಿದ್ರು. ಆಮೇಲೆ ನಾವು ಕಂಪ್ಲೇಂಟ್ ಮಾಡಲೇಬೇಕು.
ಇವಾಗ ಯಶವಂತಪುರ ಪೊಲೀಸ್ ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಏನು ಹೇಳಿದ್ದಾರೆ ಪೊಲೀಸರು? ಏನೇನು ದಾಖಲಾತಿಗಳನ್ನು ಕೊಟ್ಟಿದ್ದೀರಾ ಇದ್ರ ಬಗ್ಗೆ?
ಇವಾಗ ಈಗ ಡಿಜಿಟಲ್ ಟ್ರಾನ್ಸಾಕ್ಷನ್ ತಾನೇ ಎಲ್ಲ A to Z ಬರುತ್ತೆ. ಇವಾಗ ನಾವು ಈ ಪಾಸ್ಬುಕ್ ಡೌನ್ಲೋಡ್ ಮಾಡಿದ್ರೆ ನಮಗೆ ಟ್ರಾನ್ಸಾಕ್ಷನ್ ಫುಲ್ ಹಿಸ್ಟ್ರಿ ಬಂದ್ಬಿಡುತ್ತೆ. ಯಾರು 1 ರೂಪಾಯಿ ಕೊಟ್ಟರು ಗೊತ್ತಾಗುತ್ತೆ, ಇವ್ರ ಅಕೌಂಟ್ಗೆ ಹೋಗಿದ್ಯಾ, ಯಾರ ಅಕೌಂಟ್, ಎಲ್ಲ ಡೀಟೇಲ್ಸ್ ಇದೆ, ಎಲ್ಲ ಕೊಡ್ತೀವಿ ಬೇಕಿದ್ರೆ. ಆದರೆ ಏನು ಸುಳ್ಳಿಲ್ಲ. ಕ್ಯಾಶ್ ತೊಗೊಂಡಿರೋದು ಇದೆ, ಅವ್ರ PhonePe, Google Pay, online ಎಲ್ಲ ಮಾಡಿದೆಲ್ಲ ಇದೆ ದಾಖಲೆ ನಮ್ಮ ಎಲ್ಲರ ಹತ್ರ ಮೊಬೈಲ್ ಫೋನ್ ಇದೆ, ಎಲ್ಲರ ಹತ್ರ ಇಂಟರ್ನೆಟ್ ಇದೆ, ಎಲ್ಲರೂ ಫೋನ್ಪೇ ಆ್ಯಪ್ ಯೂಸ್ ಮಾಡ್ತಾರೆ, ಭೀಮ್ ಆ್ಯಪ್ ಯೂಸ್ ಮಾಡ್ತಾರೆ, ಗೂಗಲ್ ಆ್ಯಪ್ ಯೂಸ್ ಮಾಡ್ತಾರೆ, ಎಲ್ಲ ಸಿಗಾಕತ್ತಾರ ಅವರು. ಅವ್ರು ಮಾಡಿರೋ 100% ಅವ್ರಿಗೆ ಗೊತ್ತಾಗಿದೆ. ಅವ್ರು ರಿಲೀಸ್ ಮಾಡ್ತಾಯಿಲ್ಲ, ಅದನ್ನು ಮುಚ್ಚಿಟ್ಟು ಬೇರೆನೇ ದೊಡ್ಡದಾಗಿ ಮಾಡೋಂಥ ಪ್ಲ್ಯಾನ್ ಇತ್ತು, ಅವೇನೇ ಸಿಗಾಕೊಂಡಿದ್ದಾರೆ ಅಷ್ಟೇ ವಿಷಯ.
Okay, thank you sir. ಈಗ ಮೇಡಮ್, ನೀವು ಎಲ್ಲರನ್ನೂ ಕರ್ಕೊಂಬಂದು ಕಂಪ್ಲೇಂಟ್ ಕೊಡಿಸುವಂಥ ಕೆಲಸ ಮಾಡಿದ್ದೀರಾ. ನೀವು ಎಷ್ಟು ಅಮೌಂಟ್ ವಂಚನೆಗೆ ಒಳಗಾಗಿದ್ದೀರಾ ಮತ್ತು ಈ ಪ್ರಕರಣದ ಬಗ್ಗೆ ಏನು ಹೇಳ್ತೀರಾ?
ಸರ್, ನನಗೆ ಈಗ 9.5 ಲಕ್ಷಕ್ಕೆ ನಮಗೆ ಮೋಸ ಆಗಿದೆ. ನಮಗೆ ಲತಾ ಪರಿಚಯ ಆಗಿರೋದು. ಸೊ ಲತಾ ಪರಿಚಯ ಆಗಿ ಅವರು ಗ್ಯಾರಂಟಿ ಕೊಟ್ಟು, ಅವರು ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿದ್ದು, ನಂದು ಸ್ವಂತ ಮನೆ ಇದೆ, ಸೊ ನಿಮಗೆ ನಾನು ಜವಾಬ್ದಾರಿ ತೊಗೊಳ್ತೀನಿ ಅಂತ ಹೇಳಿಬಿಟ್ಟು, ನನ್ನ ಮಗಳು ಫಂಕ್ಷನ್ ಇತ್ತು, ಆ ದಿನ ಬಂದು 3.5 ಲಕ್ಷದ ID create ಮಾಡಿ, ಸೊ ನಮ್ಮಿಂದ ನಿಮಗೆ ಸ್ಯಾಲ್ರಿ ಕೂಡ ಬರುತ್ತೆ, ಸೊ ಡೈಲಿ ಬಂದು ಒಂದು ಅರ್ನಿಂಗ್ಸ್ ಬರುತ್ತೆ, ನಿಮ್ಮೆಲ್ಲ ಪ್ರಾಬ್ಲಮ್ಗೂ ಸಾಲ್ವ್ ಆಗುತ್ತೆ, ನಾನಿದ್ದೀನಿ ಜವಾಬ್ದಾರಿಯಾಗಿ ಅಂತ ಹೇಳಿ ಪರಮು ಮತ್ತು ಲತಾ ಇಬ್ಬರೂ ಬಂದು ಸೊ ಜವಾಬ್ದಾರಿ ತೊಗೊಂಡು ಗೋಲ್ಡ್ನ ಅಡ ಇಟ್ಟು ಸೊ ಅಮೌಂಟನ್ನ ಇನ್ವೆಸ್ಟ್ಮೆಂಟ್ ಮಾಡಿಸಿದ್ರು. ಅದ್ರ ಜೊತೆಯಲ್ಲಿ ಬಂದುಬಿಟ್ಟು ಅವರು ಏನು ಹೇಳ್ತಾಯಿದ್ರು, ID create ಮಾಡಿದ್ರೆ ನನ್ನ ಮಗ ಫಸ್ಟ್ PU ಓದ್ತಾ ಇದ್ದಾನೆ. ಅವನಿಗೆ ID create ಮಾಡಿದ್ರೆ ಸ್ಯಾಲ್ರಿ ಕೊಡಿಸ್ತೀನಿ ನನ್ನ ಕಡೆಯಿಂದ, ಮಕ್ಕಳಿಗೆ ಎಜುಕೇಷನ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿಬಿಟ್ಟು ಇದನ್ನೆಲ್ಲ ಫ್ರಾಡ್ ಮಾಡಿರೋದು sir.
Thank you madam. ಇದಿಷ್ಟು ದೂರನ್ನು ಕೊಡೋದಕ್ಕೆ ಬಂದಂಥವರ ಮಾತುಗಳು. ಸುಮಾರು 20ಕ್ಕೂ ಹೆಚ್ಚು ಜನ ಬಂದು ಯಶವಂತಪುರ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಗೆ ದೂರನ್ನು ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಲಕ್ಷಾಂತರ ಮೌಲ್ಯದ ಹಣವನ್ನು ವಂಚನೆಯನ್ನು ಮಾಡಿದ್ದಾರೆ ಎನ್ನುವಂಥ ಒಂದು ಆರೋಪವನ್ನು ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ದೂರನ್ನು ಕೊಟ್ಟಿದ್ದಾರೆ. ಎಫ್ಐಆರ್ ಅನ್ನು ದಾಖಲಿಸಿ ಅಲ್ಲಿನ ಅಧಿಕಾರಿಗಳು ತನಿಖೆಯನ್ನು ನಡೆಸ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ಎನ್ನುವಂಥ ಒಂದು ಮಾತನ್ನು ಇಲ್ಲಿನ ಮಹಿಳೆಯರಾಗಿದ್ದರು, ಜೊತೆಗೆ ಈ ವಂಚನೆಗೆ ಒಳಗಾದಂತಹ ವ್ಯಕ್ತಿಗಳು ಹೇಳ್ತಾ ಇರುವಂತಹ ಮಾತು. ಕ್ಯಾಮ್ರಾ ಪರ್ಸನ್ ನವೀನ್ ಪೂಜಾರಿ ಜೊತೆಗೆ ಶರತ್, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.